ಅಮ್ಮ
ನಾ ಸಂತಿ ಮಾಡ್ಕೊಂಡ್ ಬಾನಿಯವ.
ಹಾ ಹಾ
ಕೆಟ್ಟ ಬಿಸಿಲಾಗ ಈ ವರ್ಷ ಮಳಿ ಇಲ್ಲ ಮಾರಿಲ್ಲ, ಬಗ ಬಗ ಒಂದ್ ಸರ್ಕಿ ಉರಿಯಾತದೇವ.
ಹೌದಮ್ಮ.
ಕಾಲ ಚಪ್ಪಾಲಿ ತಿರ್ಕಿಲ್ಲ, ಬಡ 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 ತಿಳಿಯೋಗಲ್ಲ ಒಳ್ಳೆ ಬಡಿ ಒಂದ ಕಟ್ತಿದ್ದೀನಿ.
ಚಪ್ಪಲ್ ಹಾಕೊಂಡ್ ಹೋಗ್ಬೇಕಲ್ಲ ನೀ. ಹೌದು, ನೀ ಹೆಂಗ್ ಮಾತಾಡ್ತಾ ಹೆಂಗ್ ಬಡಿಯಕ್ಕೆ ನಾನು
ಮತ್ತ ಕರೆ ಕರೆನೈತಿ.
ಉಲ್ಟಾ ಹೇಳ್ಕೋತ.
ಹಾ ಹಾ
ಪರಮ, ಈಗ ಸದ್ಯ ಅಮ್ಮ ಶಾಂತಿ ಮಾಡ್ಕೊಂಡ್ ಬಂದಿ.
ಬಾನ್ಯವ.
ಇನ್ ಮುಂದೆ ಅಮ್ಮ ನಾವಾದ್ರೂ ಗೋಧಿಯರು ಬೀಸ್ಬೇಕಲ್ಲ, ಗೋಧಿ ಬೀಸನಮ್ಮ.
ಹಾ ಓದಿ ಬಿಸ್ಕಂತೇವ ಹೋಗಯವ್ವ.
ಯಾಕ?
ಆ ಮುದ್ಕೊಂಡು ಗುದ್ದಾಡಿ ಶಾಂತಿ ಮಾಡ್ಕೊಂಡ್ ಬಂದ ನಮ್ಮ ಮನ್ಯಾಗ ನಾ ದಗದ ಮಾಡ್ಕಾಗಿ ನಾನು ಹೊರಗ ಹಾಕಿದ ನಾ ಹೊಂಟದನು ಪಂಡಾಪುರ ದಿಂಡೆ ಕೊಕ್ಕನು.
ಹಾ ಹಾ ಹಾ
ಮತ್ತ ಅಂತದೆಲ್ಲ ಬಿಟ್ಟು ಕಸಿಂದ ಬಂದ ಕುಂಡ ಅನ್ಬೇಕು, ನೀರು ಅನ್ಬೇಕು, ನೀರು ಕುಡಿ ಅನ್ಬೇಕು, ಮಸಿ ಕುಡಿ ಅನ್ಬೇಕು, ಆಮೇಲೆ ದಗದ ಹೇಳ್ಬೇಕು. ಬಂದ್ ಹೊಟ್ಗಳು ಶುರು ಮಾಡಿದಿ.
ಹಾ ಹಾ ಎಟ್ಟ
ನಾನು ಕಣ್ಣು ಕಾಣುದಿಲ್ಲ, ವಾಯಿ ನೋಡ್ಯವ, ಕಣ್ಣು ಕಾಣುದಿಲ್ಲ.
ಕಣ್ಣು ಕಾಣುದಿಲ್ಲ? ಮತ್ ಚಸ್ಮಾ ಯಾಕೆ ಹಾಕೊಂಡಿದ್ದನ?
ಹೌದು, ಮಾನ್ಯ ಆಪರೇಷನ್ ಆಗಿದೆ.
ಆಪರೇಷನ್ ಯಾಕಾಗೈತಿ? ಕಣ್ಣು ಕಾಣೋ ಸಂಬಂಧ ಆಗೈತಿ.
ಓ ಏನ್ ಇನ್ನೊಂದ್ ತಿಂಗಳು ಕಾಣಂಗಿಲ್ಲ ನಾ ಡಾಕ್ಟರ್.
ಮತ್ತೆ ಯಾಕೆ ಕಣ್ಣು ಕಾಣುದಿಲ್ಲ ನಾತಿ? ಇನ್ನೊಂದ್ ತಿಂಗಳ?
ಹಾ
ಹಾ ಹಾ ಪರಮ, ಹಂಗೆ ಅನ್ನಕ್ ಹೋಗ್ಬೇಡ.
ಹಾ
ನಾನು ಸಣ್ಣ ಸಣ್ಣ ಹಳ್ಳ ತೆಗಿತೇನ, ನೀನು ದೊಡ್ಡ ದೊಡ್ಡ ಹಳ್ಳ ತೆಗಿ.
ಹಾ ಏ ಯವ್ವ,
ಇಬ್ರು ಕೂಡಿ ಹಸನು ಮಾಡಿ ಇಬ್ರು ಕೂಡಿ ಬೀಸೋನು.
ನಾನ ದೊಡ್ಡ ದೊಡ್ಡ ತೆಗಿದ, ನೀ ಸಣ್ಣ ಸಣ್ಣ ಹಳ್ಳ ತೆಗಿದ.
ಹಳ್ಳ ತೆಗೆದ. ಹಾ
ಹಂಗಂದ್ರ ಒಬ್ಬ ನಾಳ ಆಗಬಾರ್ದತ್ತ, ಒಬ್ಬ ನೇಂತ ಆಗಬಾರ್ದತ್ತ.
ಹಾ ಹಾ
ಕಾಮ್ಗ ಇದ್ದೋಳು ಮನಿ ಐತೆ ಸಾಕ್ರಪ್ಪ ತಂದ ಕಶನ್ ಕಾಮ್ಗ ಹೋಗ್ಬೇಕಂತ ಬರ್ಬಿಡ್ದ. ಇದೇನೈತೆ ಅಟ್ಬ್ಯಾ ನನಗ.
ಹೌದೌದ, ಯಾಕಂದ್ರ ನಮ್ಮ ಮನ್ಯಾಗ ನೀ ಸೋಕ್ತಿ ಅದಿ ಅಂದ್ಮ್ಯಾಲ್ತ ನಾನು ಹೇಳೋ ಕೆಲ್ಸ ನೀ ಮಾಡಾಕ ಬೇಕ.
ಹಾ ಮಾಡ್ತನಲ್ವ, ಯಾರಿಗೆ ಹೇಳಿ?
ಹಾ, ಯಾರು ಹೇಳುವಂಗಿಲ್ಲ ಅಮ್ಮ.
ಹಾ ಹಾ ಗೋಧಿ ಬೀಸಂಡವ.
ಇದು ಒಂದು ಗೋಧಿ ಬೀಸುನಲ್ಲ ಅಮ್ಮ, ಹಿಡಿಯಮ್ಮ. ಆ ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಜಡಿಯೇ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ನೋಡಿ ಬರೋನು ಬಾರ.
ಯಾರೇ ಕಟಶಾರೆ ಹೊಸ ಗೂಡಿ ಗೆಳತವ್ವ, ಯಾರೇ ಕಟಶಾರೆ ಹೊಸ ಗುಡಿ ಗೆಳತವ್ವ, ನೋಡಿ ಬರುನು ಬಾರೆ.
ಬೀಸಾಕ ಕುಂತೇವ ಪೂಜಾರನ ಜೋಡಿ ಮ್ಯಾಲ ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳ.
ಯವ್ವ ಹೋಗಿ ಬರೋನು ಬಾರ.
ಬ್ಯಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಜಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ನೋಡಿ ಬರೋನು ಬಾರೇ.
ಬೀಸಾಕ ಕುಂದೇವ ಕೂದಲನ ತೋಡಿ ಮ್ಯಾಲ ವಾಸಾಡ ಬ್ಯಾಡ ಹೊಸ ಗುಡಿ ಗೆಳಜವ್ವ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳಜವ್ವ ಹೋಗಿ ಬರೋನು ಬಾರ.
ವಾಜಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಜಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ನೋಡಿ ಬರೋನು ಬಾರೇ.
ಕಟ್ಟಿ ಮ್ಯಾಗಿನ ಹಾಲೆ ಕಟಸಿ ನೋಡದಾವೆ ಗಂಡಕೋ ಜ್ಞಾನ ನನ್ನ ರಾಯ ಕೇಳಜವ್ವ, ಗಂಡಕೋ ಜ್ಞಾನ ನನ್ನ ಗಂಡ ಕೇಳಜವ್ವ ಹೋಗಿ ಬರೋನು ಬಾರ.
ಗಂಡ ಗೆಳತವ್ವ, ಗಂಡ ಗೋಗ್ಯಾಡ ನನ್ನ ಗಂಡ ಗೆಳತವ್ವ, ನೋಡಿ ಬರೋನು ಬಾರೇ.
ಅಣ್ಣನು ಆರೇಟ ತಮ್ಮನು ಮೂರೇಟ ನಮ್ಮವರು ಯಾತ ಹದಿನೆಂಟ ಗೆಳಜವ್ವ, ನಮ್ಮವರು ಯಾತ ಹದಿನೆಂಟ ಗೆಳಜವ್ವ ನೋಡಿ ಬರೋನು ಬಾರ.
ನಮ್ಮವರು ಯಾಕ ಹದಿನೆಂಟ ಗೆಳತವ್ವ, ನಮ್ಮವರು ಯಾಕ ಹದಿನೆಂಟ ಗೆಳತವ್ವ, ನೋಡಿ ಬರೋನು ಬಾರೇ.
ನಮ್ಮವರು ಹದಿನೆಂಟೇ ದಾರಿ ಹಿಡಿದ ಬರುವಾಗ ನಾಗೂರ ಭೂಮಿ ಅದರ್ಯಾವ ಕೇಳಜವ್ವ, ನಾಗೂರ ಭೂಮಿ ಅದರ್ಯವ ಗೆಳತವ್ವ ನೋಡಿ ಬರೋನು ಬಾರ.
ನಾಲ್ಕೂರ ಪೂಜೆ ಅವೆಯಾವ ಜವ್ವ, ನಾಲ್ಕೂರ ಪೂಜೆ ಅವೆಯಾವ ಜವ್ವ, ನೋಡಿ ಬರು ಬಾರೆ.
ಹಾಸ ಪಾಡಿಯ ಮ್ಯಾಲ ಹಾದ ಹೋದ ಬನ್ಯಾರ, ಪಾದ ಮೂಡ್ಯಾವ ಪರಿ ಪರಿ ಕೇಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಕೇಳತವ್ವ ನೋಡಿ ಬರೋನು ಬಾರ.
ಪಾದ ಮೂಡ್ಯಾವ ಪರಿ ಪರಿ ಜವ್ವ, ನೋಡಿ ಬರು ಬಾರೆ.
ಪಾದನಿ ಮೂಡ್ಯಾವೆ ಪರಿ ಪರಿ ಬಸವೇಶ, ಹಾದ ಹೋಗ್ಯಾನ ಜಳಕಕ ಗೆಳತವ್ವ, ಹಾದ ಹೋಗ್ಯಾನ ಜಳಕಕ ಗೆಳತವ್ವ ನೋಡಿ ಬರೋನು ವಾರ.
ಆದ ಹೋಗ್ಯಾನೆ ಜಳಕ ಜಲ ಜವ್ವ, ಆದ ಹೋಗ್ಯಾನೆ ಜಳಕ ಜಲ ಜವ್ವ, ನೋಡಿ ಬರು ಬಾರೆ.
ಪರಮ ಅಮ್ಮ, ನಮ್ಮ ಅಂತೂ ಗೋಧಿ ಬೀಸಿದ್ವು ಅಮ್ಮ.
ಹಾ ಬೀಸಿದೇವ ನೀನು ಸಾವುಕಾರ್ತಿ ಸಲಿಗ್ ಜಾಳೆವ.
ಹಾ ಹೌದು,
ನಾನು ಆರು ರೂಪಾಯಿ ರೂಪಾಯಿ ಹೋದಕ್ಕೆ ನಾನು ಸದಾ ಬಿಸು ಆದಾಯ ಬಿಸಲ್ಲೇ.
ನಿನ್ನೂ ಅದಾವ ಅಮ್ಮ. ಬಿಸುನ ಬಿಸುನಮ್ಮ.
ಜೋಕದವನ ಪಗಡಿ ಕ್ಯಾವು ಬಂದಾನ ಜೋಕದವನ, ಪಗಡಿ ಕ್ಯಾವು ಬಂದಾನ ಜೋಕದವನ.
ಪಗಡಿ ಕ್ಯಾವು ಬಂದಾನ ಜೋಕದವನ. ಪಗಡಿ ಕ್ಯಾವು ಬಂದಾನ ಜೋಕದವನ. ಪಗಡಿ ಕ್ಯಾವು ಬಂದಾನ ಜೋಕದವನ. ಪಗಡಿ ಕ್ಯಾವು ಬಂದಾನ ಜೋಕದವನ. ಪಗಡಿ ಕ್ಯಾವು ಬಂದಾನ ಜೋಕದವನ. ಪಗಡಿ ಕ್ಯಾವು ಬಂದಾನ ಜೋಕದವನ.
ಹಾ ಪರಮ ಅಮ್ಮ ನಿನ್ನ ಹೊರ ಒದ್ದಿ ಬೀಸಿದವಮ್ಮ.
ಹಾ ನಾನು ಬೀಸದಲ್ಲವ
ಇನ್ನು ಮುಂದೆ ನಾನು ಹಿಟ್ಟು ತುಂಬುವಂತಳಾಗವ.
ನಾನೇವ
ಹಾ ನನ್ನ ಹಿಟ್ಟ.
ನಿನ್ನ ಎಟ್ಟಾಯವ ನೀನು ಸಾವುಕಾರ್ತಿ ಶ್ರೀಮಂತಿಗೆ ಕಾ ಬಸವನ್ ದೇವ್ರಿಗೆ ಕೈದೂಳಕತ್ತೆ ಕಾಲಿ ತುಂಬಿ ನೋಡಿವ.
ಹಾ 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 ಪರಮ ನಿನ್ ಹಿಟ್ಟ ನಿನ್ ಹಿಟ್ಟ ಹೆಂಗ್ ತುಂಬಿ?
ಹಾ ನಾನು ಎಟ್ಟಾಯವ ನಾನು ಅಲ್ಪ ರೂಪಾಯಿ ಕೂಲಿ ಹೋದಕ್ಕೆ ಅದು ಕಟ್ಟಾಯ್ತು ಇದು ಕಟ್ಟಾಯ್ತು ಅಂತ ನಾ ಕೈಲೇ ತುಂಬಿ ನೋಡಿವ.
ಹಾ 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 ಹಿಂಗತೇನ ಅಮ್ಮ ಇರ್ಲಿ.
ಹೌದೇವ. ಹಾ
ಇನ್ನು ಮುಂದೆ ಅಮ್ಮ ನಾವಾದ್ರೂ ಹೋಳಿಗೆ ಆದ್ರೂ ಮಾಡು ನಡಿಮ.
ಹೆಚ್ಚಿಂದ ಐತಿ ಅದು ಹೊಟ್ಟೆ ಮೇಲೆ ಹೋಳಿಗೆ ಮಾಡುವ.
ಹೌದು.
ನಾ ಸುಳ್ಳ ಐತಿನಪ್ಪ, ನಾ ಸುಮ್ಮನೆ ಆಗಿರೋದು ಚಲೋ.
ಹಾ ಹಾ ಯಾಕೇನಾತೀಗ?
ಏನಾಯವ ಮೂರ್ ಚಾನ್ಸ್ ಶುರು ಮಾಡಿದಿ, ಅದು ಬರ್ಬಾರ್ದು ಇದ್ದಾಗ ಇದು ಕೊಂಡು ಕೊಡ್ದು ಈ ಸರ್ ತಗೊಂಡ್ಬಿಡುವ ಅಲ್ಲಿ.
ಹಾ ಹೌದೌದು.
ನಾನು ಹೋಗ್ಕೊಂಡು ನೋಡುವ ಮತ್ತೆ ಭಾಳ ಹಾ ಮನೆಗೆ
ಏ ಎಲ್ಲಿ ಹೋಗಕಿ? ಅಲ್ಲಿ ಕೀಲಿ ಹಾಕೊಂಡ ಮಂದಿ ಈಗ.
ಕೀಲಿ ಹಾಕೊಂಡು ಮುದಕ್ ಸತತ ಐತಿ, ಆಮೇಲೆ ಕೀಲಿ ಹಾಕೊಂಡ್ ಬಂದನು.
ಹಾ ಬೆಚ್ಚಗ ಮಾಡೇ ಬಂದಿಲ್ಲ ಮತ್ತ.
ಓಯೋ ಹಾ
ಪರಮ ಹಂಗೆ ನಡಕ್ ಹೋಗ್ಬೇಡ ಅಮ್ಮ. ಇಬ್ರು ಕೂಡಿ ಹೋಳಿಗೆ ಮಾಡೋದು ಸ್ವಲ್ಪ ಆಸರಾಗಮ್ಮ.
ಮಾಡ್ದಾರ ಮಾಡ್ಲೇವ ಹೇಳವ
ಹಾ ಅಮ್ಮ ಹೇಳ್ತೀನಿ ಕೇಳು. ಹಾ ಅಮ್ಮ ಹೇಳ್ತೀನಿ ಕೇಳು.
ಹೇಳವ
ಹಾ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ,
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ,
ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು
ಹಾ ಹಾಕಲು ಬಾರಮ್ಮ ಬ್ಯಾಳಿ ಹಾಕಲು ಬಾರ,
ಹಾಕುಡ ಬಾರಮ್ಮ ಬ್ಯಾಳೆ ಹಾಕುಡ ಬಾರೆ,
ಹಾಕಲು ಬಾರಮ್ಮ ಬ್ಯಾಳಿ ಹಾಕಲು ಬಾರ,
ಹಾಕುಡ ಬಾರಮ್ಮ ಬ್ಯಾಳೆ ಹಾಕುಡ ಬಾರೆ.
ಏ ಹಾಕಲು ಬಾರಮ್ಮ ಬ್ಯಾಳಿ ಹಾಕಲು ಬಾರ. ಹಾ ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ.
ಮಾಡುನ ಬಾರಮ್ಮ ಹೋಳಿಗೆ ಮಾಡುನ ಬಾರೆ, ಮಾಡುನ ಬಾರಮ್ಮ ಹೋಳಿಗೆ ಮಾಡುನ ಬಾರೆ.
ಹಾ ತೋಸಲು ಬಾರಮ್ಮ ಹಿಟ್ಟ ತೋಸಲು ಬಾರ,
ತೋಸುನ ಬಾರಮ್ಮ ಇಟ್ಟ ತೋಸುನ ಬಾರ,
ಬಾರಮ್ಮ ಹಿಟ್ಟ ತೋಸಲು ಬಾರ,
ತೋಸುನ ಬಾರಮ್ಮ ಇಟ್ಟ ತೋಸುನ ಬಾರ.
ಏ ತೋಸಲು ಬಾರಮ್ಮ ಹಿಟ್ಟ ತೋಸಲು ಬಾರ. ಆ ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ.
ಮಾಡುನ ಬಾರಮ್ಮ ಹೋಳಿಗೆ ಮಾಡುನ ಬಾರೆ, ಮಾಡುನ ಬಾರಮ್ಮ ಹೋಳಿಗೆ ಮಾಡುನ ಬಾರ.
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರೆವನ ಬಾರಮ್ಮ ಉರ್ಳ ಅರೆವನ ಬಾರ,
ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರೆವನ ಬಾರಮ್ಮ ಉರ್ಳ ಅರೆವನ ಬಾರ.
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ. ಆ ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ.
ನರಡ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಹಾ ತುಂಬನು ಬಾರಮ್ಮ ಪುಟ್ಟಿ ತುಂಬನು ಬಾರ,
ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರೆ,
ತುಂಬನು ಬಾರಮ್ಮ ಪುಟ್ಟಿ ತುಂಬನು ಬಾರ,
ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರೆ.
ಏ ತುಂಬನು ಬಾರಮ್ಮ ಪುಟ್ಟಿ ತುಂಬನು ಬಾರ. ಆ ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಗಿ ಮಾಡಲು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಏನೇ ಪರಮ ಅಮ್ಮ, ನಾವಾದ್ರೂ ಹೋಳಿಗೆ ಆದ್ರೂ ಮಾಡಿದಮ್ಮ.
ಹಾ ಮಾಡ್ದಲ್ಲವ
ಅಮ್ಮ ಬುಟ್ಟಿ ಯಾರು ತುಂಬಬೇಕಲ್ಲ ಇನ್ನ?
ಬುಟ್ಟಿ ತುಂಬಕ್ಲವ.
ಅಮ್ಮ ಬುಟ್ಟಿ ತುಂಬಮ್ಮ.
ಏ ಯವ್ವ, ನನಗೇನೋ ಮರ್ತಂಗ ಮರ್ತಂಗ ಆಗತೈತಿ,
ಹಾ ಏನಮ್ಮ?
ಏನೋ ಬಿಟ್ಟು ಬಂದಂಗ ಬಿಟ್ಟು ಬಂದಂಗ ಆಗತೈತಿ ಯವ್ವ.
ಹೇ ಇನ್ನ ನಾವು ಗುಡಿಗೆ ಹೋಗಿಲ್ಲ, ಇನ್ನ ಬುಟ್ಟಿ ತುಂಬುದ್ರಾಗ ಅದು ಇಲ್ಲೇ ಹೋಳಿಗೆ ಬುಟ್ಟಿ ತುಂಬು, ಇನ್ನು ಮುಂದೆ ಗುಡಿಗೆ ಹೋಗೋಣ.
ಹಾ ಹಾ ಏ ಯವ್ವ, ನಾ ಹೇಳ್ತೀನಿ ಕೇಳವ್ವ, ಹೇಳ್ತೀನಿ
ಹಾ ಹೇಳ್ತಿ, ಚೆನ್ನಾಗಿ ಹೇಳಮ್ಮ.
ಯಾಕ?
ಮುತ್ತಾಗೆ ಮ್ಯಾಲ ಗಂಗಾ ಬರ್ದಿಲ್ಲ ಗುಡಿ ತನಕ.
ಅದು ನಾ ಮುತ್ತಾದಿ ಮೇಲೆ ಗಂಗಾ ಬಂದಿಲ್ಲ ಗುಡಿ ತನಕ ನಾಯ್.
ಒಂದ ಹಂಡೆ ತುಂಬ ನೀರು ಕಸರ ಮಾಡಿ ಬರ್ತೀನಿ
ನೀ ಸಿರಿ ಕುಂಸ ನೀ ಸಿರಿ ಕುಂಸ ಕೊಟ್ಟರೆ ಮಾಡಿ ಬರ್ತೀನ ಜಲಕಾನ.
ಆಹಾ,
ತುಂಬ ಒಂದ ಹಂಡೆ ತುಂಬ ನೀರು ಕಸರ ಮಾಡಿ ಬರ್ತೀನಿ ಜಳಕ.
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರ್ ಕಾಸ ಮಾಡಿ ಬರ್ತೀನ ಜಲಕಾನ.
ಮಾಡಿ ಬರ್ತೀನಿ
ಆಹಾ,
ನೀ ಸಿರಿ ಕುಂಸ ಕೊಟ್ಟರೆ ಮಾಡಿ ಬರ್ತೀನ ಜಲಕಾನ. ನೀ ಸಿರಿ ಕುಂಸ ಕೊಟ್ಟರೆ ಮಾಡಿ ಬರ್ತೀನ ಜಲಕಾನ.
ನಿನ್ನ ಕೊಳ್ಳಾಗಿನ ಟೀಕಾ.
ನನ್ನ ಕೊರಳಾಗೊಂದೇ ನನ್ನ ಕೊರಳಾಗೊಂದ ಟೀಕೆ ಕೊಟ್ರೆ ಆಗಿ ಬರ್ತೀನ ಟೀಕಾನ. ಆಹಾ, ನನ್ನ ಕೊರಳಾಗೊಂದೇ ನನ್ನ ಕೊಳ್ಳಾಗೊಂದ ಟೀಕೆ ಕೊಟ್ರೆ ಆಗಿ ಬರ್ತೀನ ಟೀಕಾನ. ನೀ ಮಂಡದೋಳು ಕಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತಿ ನಾಯ್.
ಆತರ ಕಾಯದಿಂದ ಹೇಳತೀನ ಇಂದ ಹೊಸ ಪರತೀನ.
ದಯದಿಂದ ಆತರ ಕನ್ನಡದಿಂದ ಹೇಳ್ತೀನ ಇದು ಒಂದ ಹೊಸ ಬರತೇ ನಾಯ್.
ದೇವ, ನಾ ನಾ ಹೇಳಿ ತಿಳಿಬೇಕೇನೇವ?
ಹಾ ಹೇಳುವ. ಏನು ಗೊತ್ತಾಗಿಲ್ಲ, ಚೆನ್ನಾಗಿ ಹೇಳಮ್ಮ.
ದೇವ ದೇವ ನೋಡ, ಬುಟ್ಟಿ ತುಂಬಾಕತ್ತೀನ್ಯಾ ಮತ್ತ ಒಂದೀಟ.
ಹಾ ಹಾ ಹಾ. ಏ ಅಮ್ಮ, ಏನ್ ಅಡಿಗೆ ಎಲ್ಲ ಗದ್ದೆ ಕಲ್ಸಿದೆ ಆಮೇಲೆ?
ಹಾ ಏ ಯವ್ವ, ಹಂಗಾಗ್ಲಿಲ್ಲ ಅದ.
ಹಾ
ಬುಟ್ಟಿ ತುಂಬಿನ್ಯಾ, ಸರಿಸಿದ್ನ್ಯಾ, ಒಂದಕ್ಕೆ ಹೋಗಿ ಬರ್ಬೇಕಂತ ಸರ್ದ್ ನಿಂತ್ನ್ಯಾ, ಒಂದ್ ಸ್ವಲ್ಪ.
ಹಾ ಹಾ. ಏನೇ ಪರಮ, ಅಂದ್ರೆ ಈಗ ಸದ್ಯ ನಿನಗೆ ಏನ್ ಬೇಕು?
ಹಾ ಆ ಹಾ ಹಾ ಒಂದ್ ಅಂಡೆ ನೀರು ಕಾಸ್ಬೇಕಾ, ಒಂದ್ ಟಿಕ್ಕೆ ಕೊಡ್ಬೇಕಾ, ನೀನು ಊಟಂತ ಪಿತಾಂಬರ ಕೊಡ್ಬೇಕಾ?
ಈಗ ಸದ್ಯ ಒಂದ್ ಹಂಡೆ ನೀರ. ಹಾ ಹಾ. ಟಿಕ್ಕೆ. ಹ್ಮ್.
ನಾನು ಶೃಂಗಾರ ಬರ್ತೀನಿ ಆ ದೇವ್ರಿಗೆ.
ಇದಕ್ಕ ಸಿಂಗಾರ ಹಾಕಿನ?
ಹಾ ಆಗತ್ತೆ.
ಹಾ ಹಾ ಹಾ. ಅಂದ್ರ ಪರಮ, ಅಂದ್ರ ನಿನಗ ಒಂದ್ ಹಂಡೆ ತುಂಬಾ ನೀರು ಕಾಸಿ ಅಮ್ಮ ನಿನಗ ಸೀರೆ ಕುಬ್ಸ ಕೊಟ್ರೆ ಅಮ್ಮ ನೀನ ಜಳಕ ಮಾಡಿ ಬರ್ತೀಯಲ್ಲ?
ಹಾ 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 ಇಲ್ಲ ಯವ್ವ.
ಹೌದು ಅಮ್ಮ, ಹೇಳುದನ್ನೇ ಕೇಳು.
ಹೌದೇ, ಚಂದಾಗಿ ಹೇಳವ,
ಅಮ್ಮ ಹೇಳುದನ್ನೇ ಕೇಳು.
ಚಂದಾಗಿ ಹೇಳವ,
ಹಾ, ನೀ ಹೆಸರನ್ನ ಸೌತಿ ಮಗಳ ಮುಟ್ಟಲಿ ದೊರದಿ ತಾಯಿನ.
ನೀ ಹೇಳ್ತೀನಂತ ಸೌತಿ ಮಗಳೇ ಮುಟ್ಟಲಿ ದೊರೆದೀತೇನಾ.
ನೀ ಹೆಸರನ್ನ ಸೌತಿ ಮಗಳ ಮುಟ್ಟಲಿ ದೊರದಿ ತಾಯಿನ.
ನೀ ಹೇಳ್ತೀನಂತ ಮಗಳೇ ಮುಟ್ಟಲಿ ದೊರದೀತೇನ.
ನಾ ಮಡಿಯನುಟ್ಟ ಅಮ್ಮ ಮಡಿಯನುಟ್ಟ ಎಡಿವಯ್ಯೋ ಕಾಲಕ ದೊರದಿ ತಾಯ್ನ.
ನಾಮಯ ಮುಟ್ಟೆ ನಾಮಯ ಮುಟ್ಟ ಎಡಿವಯು ಕಾಲಕ್ಕ ದೊರದೀತೇನ.
ನಾ ಮಡಿಯನುಟ್ಟ ಅಮ್ಮ ಮಡಿಯನುಟ್ಟ ಎಡಿವಯ್ಯೋ ಕಾಲಕ ದೊರದಿ ತಾಯ್ನ.
ನಾ ಮಡಿಯ ನಾ ಮಡಿಯ ಮುಟ್ಟ ಎಡಿವಯು ಕಾಲಕ್ಕ ದೊರದೀತೇನ.
ಹೇಳು. ನಾ ಸೀರೆ ಕುಂಸ ಕೊಡತೇನ ಮಾಡಿ ಬರುವ ಜಲಕಾಯ್ನ.
ನಾ ಸೇರಿ ಕುಂಸ ಕೊಡತೀನಿ ಮಾಡಿ ಬರಮ ಜಲಕಾನಾಯ.
ನಾ ಸೀರೆ ಕುಂಸ ಕೊಡತೇನ ಮಾಡಿ ಬರುವ ಜಳಕಾಯ್ನ.
ನಾ ಸೇರಿ ಕುಂಸ ಕೊಡತೀನಿ ಮಾಡಿ ಬರಮ ಜಲಕಾನಾಯ.
ನಿನ್ನ ಕೊಳ್ಳಗೊಂದ ನಿನ್ನ ಕೊಳ್ಳಗೊಂದ ಟಿಕೆ ಕೊಡ್ತಾನೆ ಬರುವ ಗುಡಿ ತನಕ ಆಯ್ನ.
ನಿನ್ನ ಕೊಳ್ಳಗೊಂದೆ ನಿನ್ನ ಕೊಳ್ಳಗೊಂದ ಟೀಕೆ ಕೊಡ್ತೀನಿ ಬಾರಮ್ಮ ಗುಡಿ ತನಕ ನಾಯ.
ನಿನ್ನ ಕೊಳ್ಳಗೊಂದ ನಿನ್ನ ಕೊಳ್ಳಗೊಂದ ತಾಗಿನ ಕೊಡ್ತಾನೆ ಬರುವ ಗುಡಿ ತನಕ ಆಯ್ನ.
ನಿನ್ನ ಕೊಳ್ಳಗೊಂದೆ ನಿನ್ನ ಕೊಳ್ಳಗೊಂದೆ ಟಾಗಿನ ಕೊಡ್ತೀನಿ ಬಾರಮ್ಮ ಗುಡಿ ತನಕ ನಾಯ.
ಈ ಮಂಡದಳು ಗಂಡ ಮೆಟ್ಟ ಶಾಪುರ್ ಶಂಕರ್ನ ಮೂರ್ತಿನ.
ಈ ಮಂಡಕಾಲ ಗಂಡ ಬೆಟ್ಟ ಶಾಪುರ್ ಶಂಕರ ಮೂರ್ತಿ ನಾಯ.
ಈ ಮಂಡದಳು ಗಂಡ ಮೆಟ್ಟ ಶಾಪುರ್ ಶಂಕರ್ನ ಮೂರ್ತಿನ.
ಈ ಮಂಡಕಾಲ ಗಂಡ ಬೆಟ್ಟ ಶಾಪುರ್ ಶಂಕರ ಮೂರ್ತಿ ನಾ.
ಆತನ ದಯದಿಂದ ಅದರ ಕರುಣಾದಿಂದ ಹೇಳ್ತೇನ ಇದು ಒಂದು ಹೊಸ ಬರಸೇನ.
ಆತನ ದಯದಿಂದ ಆತನ ಕರುಣಾದಿಂದ ಹೇಳ್ತೀನಿ ಇದು ಒಂದ ಹೊಸ ಬರತೆ ಹೋ.
ಹೇಳಿ ಪರಮ, ಅಮ್ಮ ನಿನ್ನ ಸಂಬಂಧ ಒಂದು ಹಂಡ ನೀರು ಕಾಯಿಸಿದ್ದೇನ.
ಹಾ ಹಾ ಹಾ
ಅಮ್ಮ ನಿನ್ನ ಸಂಬಂಧ ಸೀರೆ ಕುಬ್ಸಾರು ಕೊಡುತ್ತೇನೆ.
ಹಾ
ಅಮ್ಮ ಹೋಗಿ ಜಳಕಾದ್ರೂ ಮಾಡಿ ಬರುವಂತರಾಗು.
ನಾ ಜಳಕ ಮಾಡಿ ಬರ್ಲೇನವ?
ಹಾ ಅಮ್ಮ.
ನಾ ಮುದಕ ಕಾಯಿಗೆ ಅನ್ಸಂದ್ರ ಕೈಗೆ ಅನಸ್ತೈತಿ, ಕೈಗೆ ಅನ್ಸ್ದ್ರ ಕಾಯಿಗೆ ಅನಸ್ತೈತಿ.
ಹಾ ಹಾ
ಹೆಣ್ಮಕ್ಳು ಅನಿಸಂಗ ಆಗಂಗಿಲ್ಲ. ತಪ ತಪ ಎಣ್ಣೆ ಹಚ್ಚಿ ಕಸ ದುಬ್ಬ ತೀಕೆ ಇದು ಅಂದ ನೋಡ ನೀನು ಮಗಳು ನಾವು ನೀ ಯಾರದ ಕೆಸ ಎರಿ ಎರಿ ಅವ ನಾನು
ಹಾ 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 ಹ್ಮ್ ಹ್ಮ್. ಅಂದ್ರ ಅಮ್ಮ ನೀ ಮನಿಗ್ ಹೋಗಿ ಬರ್ಬೇಕಾದ್ರೆ ಲೇಟ್ ಆಕತಿ.
ಲೇಟ್ ಆಕೈತಿ ಅವು ಮಾತಾ ಹೋತ ಆ ಮುದಕ್ ಹೋತಂದ್ರ ನಾ ಮಾತಾಡ್ಕೊತ ಕುಂಡ್ರನ್ ಬರ್ತೈತಿ, ನಮ್ಮ ಮನೆಗೆ ಹೋಗಂಗಿಲ್ಲ.
ಅಮ್ಮ ಇಲ್ಲೇ. ಹಾ ಹಾ ಹೌದೇನ?
ಹೌದು.
ಆತಮ್ಮ ಹಾಗಾದ್ರೆ ಬಾ ಅಮ್ಮ, ಈಚೆ ಕಡೆ ಬಚ್ಚಲೈತಿ.
ಹಾ ಹೇಗೆವ ಇದ ವಾಸಲ ವಾಸಲ ಚಂದ ಐತಿವ.
ಅದ ಬಚ್ಚಲ. ಹೌದಾ?
ಹಾ ಇದು.
ಹಾ ಹಾ.